ತಂದೆಯಾದ ದೇವರೇ, ಯೇಸು ಕ್ರಿಸ್ತನ ಪವಿತ್ರವಾದ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನಿನ ಪಾದ ಪೀಠಕ್ಕೆ ಬಂದಿದ್ದೇನೆ. ಮಗು ಜೇಸ್ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ. ಮಗುವಿನ ಆತ್ಮ, ಪ್ರಾಣ, ಶರೀರಕ್ಕೆ ಎದುರಾಗುವ ರೋಗಾತ್ಮ ಶಕ್ತಿಗಳನ್ನು ಯೇಸು ನಾಮದಲ್ಲಿ ಬಂಧಿಸ್ತಾ ಇದ್ದಾನೆ. ಎಲ್ಲ ಕಫಗಳು, ಶೀತಗಳು, ಜ್ವರಗಳೆಲ್ಲ ಬುಡಸಮೇತ ಕಿತ್ತೋಗಲಿ. ಮಾತ್ರವಲ್ಲ, ಈ ಸ್ಥಳದಲ್ಲಿರುವ ನೋವು ಈಗಲೇ ಬಿಟ್ಟು ಹೋಗಲಿ. ರೈಟ್ ನಾವು, ರೈಟ್ ನಾವು ಮಗುವಿನ ಶರೀರದಲ್ಲಿ ಸೌಖ್ಯ ರಿಲೀಸ್ ಮಾಡ್ತಾನೆ. ಪಕ್ಕೆಗಳಲ್ಲಿ ಸೌಖ್ಯ ರಿಲೀಸ್ ಮಾಡ್ತಾನೆ. ಪಕ್ಕೆಗಳಲ್ಲಿ ಅಡಗಿ ನಿಂತಿರುವ, ಅಡಗಿ ಕೂತು ದುರಾತ್ಮ ಶಕ್ತಿ ಅದು ಬಿಟ್ಟು ಹೋಗಲಿ. ರೋಗವನ್ನುಂಟು ಮಾಡುವಂತ ರೋಗಾತ್ಮ ಶಕ್ತಿ ಬಿಟ್ಟು ಹೋಗಲಿ, ಸೌಖ್ಯವಾಗಲಿ. ಸೆಕೆಂಡ್ ಕೊರಿಂಥಿಯನ್ಸ್ ತ್ರೀ ಸೆವೆಂಟೀನ್, ಎಲ್ಲಿ ದೇವರ ಆತ್ಮನಿದ್ದನಲ್ಲಿ ಬಿಡುಗಡೆ ಬಿಟ್ಟು. ಜೇಸ್ನ ಶರೀರದಲ್ಲಿ, ಜೇಸನ ಆತ್ಮದಲ್ಲಿ, ಹೃದಯದಲ್ಲಿ ಪವಿತ್ರಾತ್ಮ ವಾಸ ಮಾಡ್ತಾ ಇದ್ದಾನೆ. ಆತನಿಗೆ ಬಿಡುಗಡೆ ಉಂಟು. ಯೋಹಾನ ಎಂಟು ಮೂವತ್ತರ ಮಗನಾದ ಯೇಸು ಕ್ರಿಸ್ತನ ಬಿಡುಗಡೆ ಕೊಟ್ಟರೆ ನಿಜವಾದ ಬಿಡುಗಡೆ ವಾಕ್ಯ ನೆರವೇರಲಿ. Right now in the name of Jesus, no more sickness, no more pain, no more pain, no more pain. ಈಗಲೇ ಜೀವ ಮಾತಾಡ್ತಾನೆ, ಪಕ್ಕೆಯ ಮೇಲೆ ಸೌಖ್ಯ ಮಾತಾಡ್ತಾನೆ, ಪಕ್ಕೆಯ ಮೇಲೆ ಸೌಖ್ಯ ಮಾತಾಡ್ತಾನೆ. ಫ್ರೀ ಆಗಲಿ, ಫ್ರೀ ಆಗಲಿ in the name of Jesus. ಅಂತ ಗೆಲ್ಲಿಗೆ ಕೊನೆಗಾಳಿ ಸುಮಾ ಚಕ್ಕರ್ ಬಾಗುಸ್ ನಾಗೆ ಗೆಲ್ಲಿಗೆ ಕೊನೆಗಾಳಿ ಸರ್ ಜೇಸುನೆ. Okay okay, God bless you.
Praise the Lord. My name is Jase. Last Monday, I had fever and pain in my ribs. My mother took me for the church and Pastor Sunil prayed me. Then my pain was gone immediately. I give praise to Lord Jesus. Amen.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಲಾಸ್ಟ್ ಮಂಡೇ ಅವನಿಗೆ ಆ, ಆ, ಜ್ವರ ಬರ್ತಿತ್ತು, ಮತ್ತು ಇಲ್ಲಿ ರಿಬ್ಸ್ ಹತ್ರ, ಆ, ಪಕ್ಕೆಲುಬು ಹತ್ರ ನೋವು ಅಂತ ಮೂರು ದಿನದಿಂದ ಹೇಳ್ತಾ ಇದ್ದ ನನಗೆ. ನಾನು ಎಣಿಸಿದೆ ಇಲ್ಲಿ ಆಡುವಾಗ ತಾಗಿದಿರ್ಬೋದು ನಿನಗೆ ಅಂತ ನಾನು ಹೇಳಿದೆ. ಹೇಳಿ ಆದಮೇಲೆ ಕೂಡ ಮತ್ತೆ ಕೂಡ ನಾನು ಕೇಳ್ತಾ ಇದ್ದೆ ಇನ್ ಬಿಟ್ವೀನ್, ಆದರೆ pain ಉಂಟು ಉಂಟು ಅಂತ ಹೇಳ್ತಿದ್ದ. ನಾನು ಕೂಡ ಮನೆಯಲ್ಲಿ ಪ್ರೇಯರ್ ಮಾಡಿದ್ದೆ. ಆದರೆ ಮಂಡೇ ನಾನು, ಸಂಡೇ ನೈಟ್ ಜ್ವರ ಇತ್ತಂತ ಮಂಡೇ ನಾನು ಕಳಿಸಲಿಲ್ಲ ಸ್ಕೂಲಿಗೆ. ಮತ್ತು ನಾನು ಆ, ಎಲಿ ಸಿಸ್ಟರ್ಗೆ ಫೋನ್ ಮಾಡಿ ಪಾಸ್ಟರ್ ಇದ್ದಾರಾ, ನಾನು ಮಗನನ್ನು ಕರ್ಕೊಂಡು ಬರ್ತೇನೆ ಅಂತ ಹೇಳಿದ್ದೆ. ಹಾಗೆ ಮತ್ತೆ ನಾವು ಬರುವಾಗ ಸಿಸ್ಟರ್ ಹೇಳಿದರು ಇಲ್ಲೇ ಚರ್ಚಲ್ಲಿ ಇದ್ದಾರಂತ. ಸೊ ನಾವು church ಹತ್ರ ಬಂದೆವು. ಮತ್ತು ಪಾಸ್ಟರ್ ಸುನಿಲ್ ಅವನಿಗೋಸ್ಕರ ಪ್ರೇಯರ್ ಮಾಡಿ ಪ್ರೇಯರ್ ಮಾಡಿದ ಕೂಡಲೇ ಇಮಿಡಿಯೇಟ್ ಅಲ್ಲೇ ಹೇಳಿದ್ದ ಅವನು, ನೋವು ಇಲ್ಲ, ನೋವು ಹೋಯ್ತಂತ. ಅದರ ಮೇಲೆ ನಾನು ನೆಕ್ಸ್ಟ್ ನನಗೆ ನನಗೆ ಅಂದರೆ ಕೇಳಿ ಅವನ ಹತ್ರ ಕೇಳ್ತಾ ಇದ್ದೆ, ನೋವು ಉಂಟಾ ನೋವು ಉಂಟಾ ಸತ್ಯ ಹೇಳು ನನ್ನ ಹತ್ರ. ಇಲ್ಲ ಮಮ್ಮಿ ನೋವಿಲ್ಲ, ಎಲ್ಲ ಹೋಗಿದೆ ಅಂತ. ಸೊ ದೇವರ ನಾಮಕ್ಕೆ ನಾನು ಸ್ತೋತ್ರವನ್ನು ಸಲ್ಲಿಸ್ತೇನೆ.